Hello ಸ್ನೇಹಿತರೆ, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ನಾನಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ ಇವತ್ತು. ಸೊ ಯಾಕೆಂದರೆ ಇವತ್ತು ನನ್ನ ಫ್ರೆಂಡ್ ಬರ್ತಿದ್ದಾಳೆ. ಸೊ ಅವಳಿಗೋಸ್ಕರ ಅಡುಗೆ ಪ್ರಿಪ್ರೇಷನ್ ಮಾಡಿದ್ದೀನಿ. ಅವಳು ನಾವು ಊರಿಗೆ ಹೋದಾಗ ನನಗೆ ನನಗಿಂತ ಹೆಚ್ಚಾಗಿ ನನ್ನ ಮಕ್ಳಿಗೆ ಇಷ್ಟ ಆಗುವಂಥ ಹೋಳಿಗೆ ಅದೆಲ್ಲ ಮಾಡಿದ್ಲು. ಬಟ್ ಇವತ್ತು ಅವಳು ಬರ್ತಿದ್ದಾಳೆ. ಅವಳಿಗೆ ಇಷ್ಟ ಆಗೋದು ಅಂತಂದರೆ ನಾನ್ ವೆಜ್ಜು. ಬಟ್ ನಾವು ನಾನ್ ವೆಜ್ ಮಾಡೋ ಹಾಗಿಲ್ಲ. ಅದು ಬಿಟ್ಟರೆ ಅವಳಿಗೆ ಮಿರ್ಚಿ ಮಂಡಕ್ಕಿ ಅದೆಲ್ಲ ತುಂಬ ಇಷ್ಟ. ಸೊ ಅದನ್ನು ನಾನು ಸಂಜೆ ಮಾಡ್ತೀನಿ. ಇವತ್ತು ಒಬ್ಬಟ್ಟು ಸೀಕರಣಿ ಅದೆಲ್ಲ ಮಾಡಿದ್ದೀನಿ. ಸೊ ಇವಾಗ ಬರ್ತಿದ್ದಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಪಾನಕ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಬಂದ ತಕ್ಷಣ ಪಾನಕ ಕೊಡಬೇಕು. ಹಾಗೆ ನನ್ನ ಸೊಸೆ ಮುದ್ದು ಏನೂ ತಿಂದಿಲ್ವಂತೆ, ಸೊ ಹಾಗೆ ಬಂದಿದ್ದಾಳಂತೆ. ಸೊ ಅವಳಿಗೋಸ್ಕರ ಏನಾದರೂ ಸ್ವಲ್ಪ ಸ್ನ ಅಡುಗೆ ಪ್ರಿಪ್ರೇಷನ್ ಮಾಡ್ತೀನಿ. ಸೊ ಏನು ಮಾಡಬೇಕು ನೋಡ್ತಾ ಇದ್ದೀನಿ.
ಹಾಗೆ ನಮ್ಮ ಮನೆಯವ್ರು ಬಂದುಬಿಟ್ಟು ನನ್ನ ಫ್ರೆಂಡ್ನ ಪಿಕಪ್ ಮಾಡ್ಲಿಕ್ಕೆ ಹೋಗಿದ್ದಾರೆ ಬಸ್ ಸ್ಟ್ಯಾಂಡಿಗೆ. ನಾವು ಅವ್ರು ಬರೋವರೆಗೂ ನನ್ನ ಮಕ್ಕಳು ಹೊರಗಡೆನೇ ವೆಯ್ಟ್ ಮಾಡ್ತಾ ಇದ್ದಾರೆ. ಅಮ್ಮ ಅತ್ತೆ ಬಂದ ತಕ್ಷಣ ನಾನು ವಿಡಿಯೋ ಮಾಡ್ತೀನಿ, ಮೊಬೈಲ್ ಕೊಡು ಅಂತ ಹೇಳ್ಬಿಟ್ಟು ನನ್ನ ಮಗ ಮೊಬೈಲ್ ಇಸ್ಕೊಂಡು ಅವ್ರ ಅತ್ತೆ ಬರೋದನ್ನು ನೋಡ್ಕೊಂಡಿದ್ದು ವಿಡಿಯೋ ಮಾಡ್ತಾ ಇದ್ದಾನೆ. ಸೊ ಫೈನಲಿ ನನ್ನ ಫ್ರೆಂಡ್ ಬಂದಾಯಿತು. ನನ್ನ ಹಿಂದಿನ ವಿಡಿಯೋನ ರೆಗ್ಯುಲರಾಗಿ ವಾಚ್ ಮಾಡೋರಿಗೆ ಗೊತ್ತಿರುತ್ತೆ. ಸೊ ಇವಳು ಯಾರು ಅಂತ ಹೇಳ್ಬಿಟ್ಟು ಆಲ್ರೆಡಿ ನಾನು ಇವಳ ಬಗ್ಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇವಳು ನನ್ನ ಚೈಲ್ಡ್ಹುಡ್ ಫ್ರೆಂಡು. ಸೊ ಇವಾಗ ಬೆಂಗಳೂರಲ್ಲಿ ಪೊಲೀಸಾಗಿ ವರ್ಕ್ ಮಾಡ್ತಿದ್ದಾಳೆ. ಲಾಂಗ್ ಟೈಮ್ ಲಾಂಗ್ ಟೈಮ್ ಅನ್ನೋದಕ್ಕಿಂತ ನಾನು ಮದುವೆ ಆದಮೇಲೆ ನನ್ನ ಮದುವೆಗೆ ಬಿಟ್ಟರೆ ನೆಕ್ಸ್ಟು ನಾನು ಮೀಟ್ ಮಾಡ್ತಾ ಇರೋದು ಇವಳನ್ನು ಇಲ್ಲಿ ನಮ್ಮೂರಲ್ಲಿ ಇದೇ ಫಸ್ಟು. ಇದು ಬಿಟ್ಟರೆ ಮಿಡ್ಲಲ್ಲಿ ಒಂದು ಸಾರಿ ನಾನು ಬೆಂಗಳೂರಿಗೆ ಹೋಗಿದ್ದೆ. ಸೊ ಆ ಮೂಮೆಂಟಲ್ಲಿ ನಾನು ವಿಡಿಯೋ ಮಾಡಿದ್ದೆ, ಇವಳು ಹೇಗೆ ನನ್ನ ಚೈಲ್ಡ್ಹುಡ್ ಫ್ರೆಂಡು. ಸೊ ನನ್ನ ನನ್ನ ಮತ್ತು ಇವಳ ಫ್ರೆಂಡ್ಶಿಪ್ ಹೇಗಿತ್ತು ಪ್ರತಿಯೊಂದನ್ನು ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೆ. ನನ್ನ ಹಿಂದಿನ ವಿಡಿಯೋ ವಾಚ್ ಮಾಡಿದರೆ ಗೊತ್ತಿರುತ್ತೆ. ಸೊ ಇವಳು ನನ್ನ ಚೈಲ್ಡ್ಹುಡ್ ಫ್ರೆಂಡು ಅಂತಂದರೆ ನನ್ನ ಅಜ್ಜಿ ಊರಲ್ಲಿ ಎಲ್ಲರೂ ಹೇಗೆ ಅಂತಂದರೆ ರಜೆ ಕೊಟ್ಟು ಅಂದರೆ ನೆಕ್ಸ್ಟ್ ಡೇನೇ, ಇನ್ನೂ ರಜೆನೂ ಕೊಟ್ಟಿರಲ್ಲ ಸ್ಕೂಲು, ಎಕ್ಸಾಮ್ ಎಲ್ಲ ಮುಗೀತು ಅಂದರೆ ನೆಕ್ಸ್ಟ್ ಡೇನೇ ನಾವು ಎಲ್ಲರೂ ಅಜ್ಜಿ ಊರಿಗೆ ಹೋಗ್ಬಿಡ್ತೀವಿ. ಸೊ ನಾನು ಅಜ್ಜಿ ಊರಲ್ಲಿದ್ದಾಗ ಟೂ ಮಂತ್ಸ್ ನಾನು ಇವಳ ಜೊತೆನೇ ಅತಿ ಹೆಚ್ಚು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಸೊ ಸಿಕ್ಕಾಪಟ್ಟೆ ತರಲೆಗಳನ್ನೆಲ್ಲ ಮಾಡ್ತಾಯಿದ್ವಿ. ಸೊ ಹಾಗಾಗಿ ಇವಳು ನನ್ನ ಚೈಲ್ಡ್ಹುಡ್ ಫ್ರೆಂಡ್. ಅಜ್ಜಿ ಊರಲ್ಲಿ ಜೊತೇಲಿ ಕಲ್ತಿಲ್ಲ, ಬಟ್ ಚೈಲ್ಡ್ಹುಡ್ ಫ್ರೆಂಡ್ ನಾವಿಬ್ಬರು. ಅವಳು ಬರೋ ಅಷ್ಟರಲ್ಲಿ ನಾನು ಅವಳ ಫೇವ್ರೇಟ್ ದೋಸೆ ಮಂಡಕ್ಕಿ ಮಾಡಿದೆ. ಸೊ ಬಂದ ತಕ್ಷಣ ದೋಸೆ ಮಂಡಕ್ಕಿ ಮಾಡಿಬಿಟ್ಟು ಮಗಳಿಗೆ ಸ್ವಲ್ಪ ಹೊತ್ತು ಮಲಗಿಸಿದ್ಲು. ಹಾಗೆ ನಾನು ಶಿಕರ್ಣಿ ಸಾಂಬಾರು ಅದೆಲ್ಲ ಮಾಡಿಟ್ಟಿದ್ದೆ. ಬಟ್ ಒಬ್ಬಟ್ಟು ಅವ್ರು ಬಂದ ತಕ್ಷಣ ಬಿಸಿ ಬಿಸಿ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡು ಒಬ್ಬಟ್ಟೊಂದು ಮಾಡಿರಲಿಲ್ಲ. ಬಟ್ ಅವಳು ಬಂದ ತಕ್ಷಣ ರೆಸ್ಟ್ ಮಾಡ್ತಾಳೆ, ಆನಂತರ ನಾನು ಒಬ್ಬಟ್ಟು ಮಾಡ್ಬೋದು, ಆಮೇಲೆ ಊಟಕ್ಕೆ ಎಬ್ಸ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಅವಳು ಮಲಕ್ಕೊಳ್ಳಿಲ್ಲ. ಸೊ ನಾನು ಒಬ್ಬಟ್ಟು ತಟ್ಕೊಟ್ಟೆ, ಅವಳು ಒಬ್ಬಟ್ಟು ಬೇಯಿಸಿದ್ಲು. ತುಂಬ ಹೊತ್ತು ಮಾತಾಡ್ಕೋತಾ ಒಬ್ಬಟ್ಟು ಬೇಯಿಸಿದ್ವಿ. ಸೊ ಫ್ರೆಂಡ್ಶಿಪ್ ಅಂದರೆ ಮಾತಾಡೋದಕ್ಕೆ ತುಂಬ ವಿಷಯಗಳಿರುತ್ತೆ. ಸೊ ಅದು ಏನು ಮಾತಾಡ್ತೀವಿ ಅಂತ ಗೊತ್ತಿರಲ್ಲ. ಈ ಲವರ್ಸ್ ಎಲ್ಲ ಹೊಸದಾಗಿ ಲವ್ ಮಾಡ್ತಿರುವಾಗ ಏನು ಮಾತಾಡ್ತಾರೆ ಅಂತ ಗೊತ್ತಿರಲ್ಲ ನೋಡಿ. ಸೊ ನಮ್ಮದು ಹಾಗೇನೆ. ಸೊ ಫ್ರೆಂಡ್ಶಿಪ್ಪಲ್ಲಿ ಏನು ಮಾತಾಡ್ತೀವಿ ಅಂತ ನೆನಪೇ ಇರಲ್ಲ, ಬಟ್ ಮಾತಾಡೋದಕ್ಕಂತೂ ಸಿಕ್ಕಾಪಟ್ಟೆ ಇರುತ್ತೆ. ಸೊ ಒಬ್ಬಟ್ಟೆಲ್ಲ ರೆಡಿ ಆಗೋ ತನಕ ಮಾತಾಡಿದ್ವಿ. ಅದರ ನೆಕ್ಸ್ಟು ಅವಳು ಸ್ನಾನ ಮಾಡಿಕೊಂಡು ಮಗಳನ್ನೂ ಕೂಡ ಸ್ನಾನ ಮಾಡಿಸಿದ್ಲು.
ನಮ್ಮ ಮನೆಯವ್ರಿಗೆ ನೋಡಿದರೆ ಸಿಕ್ಕಾಪಟ್ಟೆ ಖುಷಿ. ಈ ಥರ ಎಲ್ಲ ಮಕ್ಕಳು ಮನೆಗೆ ಬಂದುಬಿಟ್ರೆ ಅವರು ಅವ್ರ ಜೊತೆ ಮಕ್ಕಳಾಗ್ಬಿಡ್ತಾರೆ. ಸೊ ತುಂಬ ಹೊತ್ತು ಅವಳ ಜೊತೆ ಆಟ ಆಡಿದರು. ಆನಂತರ ಅವಳಿಗೂ ಕೂಡ ಸ್ನಾನ ಮಾಡಿಸಿ ನೆಕ್ಸ್ಟು ಸಿಸ್ಟರ್ ಮನೆಗೆ ಹೋಗಿದ್ವಿ. ಸೊ ಸಿಸ್ಟರ್ಗೂ ಗೊತ್ತು ಸೌಮ್ಯಂಗೆ ಮಿರ್ಚಿ ಮಂಡಕ್ಕಿ ಇದೆಲ್ಲ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಅವಳು ಕೂಡ ಮಂಡಕ್ಕಿ ಮಿರ್ಚಿ ಅದೆಲ್ಲ ಮಾಡಿದ್ಲು. ಹಾಗಾಗಿ ನಾನು ಈವ್ನಿಂಗ್ ಮತ್ತು ಅದೇನು ಮಾಡೋಕ್ಕೆ ಹೋಗಲಿಲ್ಲ. ಸೊ ಅವಳು ನೈಟ್ ಊಟನೂ ಕೂಡ ಮಾಡಲಿಲ್ಲ ಸ್ನೇಹಿತರೆ. ಸೊ ಅಲ್ಲಿಂದ ಬಂದುಬಿಟ್ಟು ನೈಟು ತುಂಬ ಹೊತ್ತು ಮಾತಾಡಿದ್ವಿ. ಸೊ ಮತ್ತೆ ನಾವು ನೈಟ್ ಜರ್ನಿ ಸ್ಟಾರ್ಟ್ ಮಾಡಬೇಕಿತ್ತು. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಕತೆ ಅದೆಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಹೇಳ್ತೀನಿ. ಬಟ್ ಇವಾಗ ಮಿಡ್ ನೈಟ್ ಒಂದು ಗಂಟೆ ಆಗಿದೆ. ಸೊ ಸಿಕ್ಕಾಪಟ್ಟೆ ಮಳೆ ದಾವಣಗೆರೆಯಲ್ಲಿ. ಸೊ ಫಸ್ಟ್ ಟೈಮ್ ಈ ರೀತಿ ಸಿಕ್ಕಾಪಟ್ಟೆ ಮಿಡ್ ನೈಟಲ್ಲಿ ಮಳೆ ಬರ್ತಾ ಇರೋದು. ಸೊ ಹಾಗಾಗಿ ನಮ್ಮ ಮನೆಯವರು ಪಕ್ಕದ ಮನೆಯವ್ರದ್ದು ಕಾರ್ನ ರಿಕ್ವೆಸ್ಟ್ ಮಾಡಿ ಇಸ್ಕೊಂಡು ಏನೋ ರೈಲ್ವೆ ಸ್ಟೇಷನ್ವರೆಗೂ ಡ್ರಾಪ್ ಮಾಡಿ ಹೋದರು. ಅಂದರೆ ನಮಗೂ ಮತ್ತು ರೈಲ್ವೆ ಸ್ಟೇಷನ್ನಿಗೂ ಮಿನಿಮಮ್ ಒಂದು ಎಂಟು ಕಿಲೋಮೀಟ್ರ್ ದೂರ ಆಗುತ್ತೆ. ಸೊ ಬೈಕಲ್ಲಿ ಬಂದರೆ ನೆಂದೋಗ್ಬಿಡ್ತೀವಿ. ಹಾಗೆ ಲಗೇಜ್ ಬೇರೆ ಇತ್ತು, ನಾಲ್ಕು ಜನ ಬೇರೆ ಇದ್ವಿ, ನಾನು, ನನ್ನ ಫ್ರೆಂಡು ಮತ್ತು ನನ್ನ ಫ್ರೆಂಡ್ ಮಗಳು ಮತ್ತು ನನ್ನ ಮಗ. ಸೊ ಇಷ್ಟು ಜನ ಇರೋದ್ರಿಂದ ಬೈಕಲ್ಲಿ ಎರಡು ಮೂ ಎರಡೆರಡು ಸಾರಿ ಓಡಾಡಬೇಕಾಗತ್ತೆ, ಆಗೋದಿಲ್ಲ ಅಂತ ಅಂದ್ಕೊಂಡು ಪಕ್ಕದ ಮನೆಯವ್ರದ್ದು ಕಾರ್ ಇಸ್ಕೊಂಡ್ಬಿಟ್ಟು ಅದರಲ್ಲೇ ನಮ್ಮ ಮನೆಯವರು ಡ್ರಾಪ್ ಮಾಡಿಬಿಟ್ಟು ಹೋದರು. ಸೊ ನಾವಿವಾಗ ರೈಲ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಸೊ ರೈಲ್ಗೋಸ್ಕರ ನಾವು ಕಾಯಬೇಕು, ನಮಗೋಸ್ಕರ ರೈಲ್ ಯಾವತ್ತೂ ಕಾಯಲ್ಲ. ರೈಲ್ದು ಟೈಮ್ ಬಂದುಬಿಟ್ಟು ಒಂದು ಕಾಲಿಗೇನೋ ಇತ್ತು, ಬಟ್ ಎರಡು ಗಂಟೆ ಆದರೂ ಬಂದಿಲ್ಲ. ಸೊ ಅದನ್ನೇ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಮಕ್ಕಳದ್ದು ಬೇರೆ ನಿದ್ದೆ ಅರ್ಧಂಬರ್ಧ ಅನ್ನೋ ಥರ ಆಗಿದೆ. ಮಲ್ಕೊಂಡಿದ್ದೆ ಒಂದು ಒಂಬತ್ತುವರೆ ಹತ್ತು ಗಂಟೆಗೆ ಮಲ್ಕೊಂಡಿದ್ರು. ನೆಕ್ಸ್ಟ್ ಮತ್ತೆ ನಾವು ಒಂದು ಗಂಟೆಗೆ ಹನ್ನೆರಡುವರೆಗೆಲ್ಲ ಎಬ್ಸಿದ್ವಿ. ಮತ್ತೆ ಎದ್ಬಿಟ್ಟು ಅವರು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಹೊರಟಿದ್ರು. ಸೊ ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ನೇಹಿತರೆ. ಸೊ ನೈಟು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಟ್ರೈನಲ್ಲಿ ಸಿಕ್ಕಾಪಟ್ಟೆ ಕತ್ಲಾಯಿತು. So next day morning already ಊರು ಹತ್ತತ್ರನೇ ಇದ್ದೀವಿ, ನನ್ನ ಫ್ರೆಂಡ್ ಊರು ಹತ್ತತ್ರನೇ ಇದ್ದೀವಿ. ಸೊ ನನ್ನ ಸೊಸೆ ಮುದ್ದು ನೋಡಿ ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬೆಡ್ಶೀಟೆಲ್ಲ ಹಾಕ್ಕೊಂಡು ಕೂತ್ಕೊಂಡಿದ್ದಾಳೆ. ಸೊ ಇವಾಗ ಇಲ್ಲಿ ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು, ಇನ್ನೊಂದು ಸ್ವಲ್ಪ ದೂರ ಇದೆ ಊರು. ಸೊ ಹಾಗಾಗಿ ಅಲಾರಾಮ್ ಇಟ್ಕೊಂಡಿದ್ವಿ. ಟ್ರೈನ್ ರೀಚ್ ಆಗೋದು ಏಯ್ಟ್ ತರ್ಟಿಗಿತ್ತು. ಸೊ ಅಲ್ಲೂ ಕೂಡ ರೀಚ್ ಆಗೋದು ಲೇಟ್ ಆಯಿತು. ಸೊ ಟೆನ್ ಓ ಕ್ಲಾಕ್ ಆಗಿತ್ತು. ಹಾಗಾಗಿ ನಾವು ಸ್ವಲ್ಪ ಮುಂಚೆ ಎದ್ದುಬಿಟ್ಟು ಬ್ರಷ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಟೀ ಎಲ್ಲ ಕುಡಿದ್ಬಿಟ್ಟು, ಮಕ್ಕಳು ಬೇರೆ ಹೊಟ್ಟೆ ಹಸಿವು ಅಂತ ಇದ್ದರು. ಸೊ ಅವ್ರಿಗೂ ಕೂಡ ಸ್ವಲ್ಪ ಇಡ್ಲಿ ಎಲ್ಲ ತೊಗೊಂಡು ಅವರಿಬ್ರಿಗೂ ನಾವು ಇಡ್ಲಿ ತಿನ್ನಿಸಿದ್ವಿ. ಸೊ ನಾವೇನೂ ತಿಂದಿಲ್ಲ, ಯಾಕೆಂದರೆ ಫ್ರೆಂಡ್ ಊರಿಗೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಆನಂತರ ನಾಷ್ಟ ಮಾಡಿದ್ರಾಯ್ತು ಅಂದ್ಕೊಂಡು ನಾವೇನು ತಿನ್ಕೊಳ್ಳಿಲ್ಲ. ನನ್ನ ಮಗ ನೋಡಿದರೆ ಸಿಕ್ಕಾಪಟ್ಟೆ ಚೇಷ್ಟೆ ಮಾಡ್ತಾ ಇದ್ದಾನೆ. ಹಾಗೇ ಸೀಟ್ ರಿಸರ್ವೇಷನ್ ಬಂದುಬಿಟ್ಟು ನನ್ನ ಫ್ರೆಂಡೇ ಮಾಡಿಸಿದ್ರು. ನಾವು ಮೂರು ಸೀಟ್ ರಿಸರ್ವೇಷನ್ ಮಾಡಿಸಿದ್ರು, ಬಟ್ ನಮ್ಗೆ ಎರಡು ಆಗಿದ್ರೆ ಸಾಕಾಗ್ತಿತ್ತು, ಬಟ್ ಮೂರು ಮಾಡಿಸಿದ್ರು. ಸೊ ನಮ್ಮ ಪಕ್ಕ ಬ್ರದರ್ ಕೂತಿದ್ರಲ್ವ, ಸೊ ಅವ್ರಿಗೆ ನಮ್ಮ ಸೀಟ್ನ ಬಿಟ್ಕೊಟ್ವಿ. ಸೊ ಅವರು ಕೂಡ ನಮ್ಮ ಜೊತೆನೇ ಜರ್ನಿ ಮಾಡಿದರು. ಅವರೇನೋ ಜಮಖಂಡಿ ಹೋಗೋರಂತೆ. ಸೊ ಹಾಗಾಗಿ ಮತ್ತಿನ್ನೇನು ಹೋಗೋದು ಬೇರೆ ಕಡೆ ಹೋಗ್ಬಿಟ್ಟು ಮಲ್ಕೊಳ್ತೀರಿ. ಸೊ ಅವರು ಲೋಕಲ್ ಏನೋ ಪ್ಯಾಸೆಂಜರ್ ಮಾಡಿಸಿದ್ರಂತೆ, ಸೊ ಬೈ ಮಿಸ್ ಆಗಿ ಬಂದಿದ್ದರು. ಹಾಗಾಗಿ ನಾವು ಮಕ್ಕಳ ಜೊತೆ ಮಲ್ಕೊಳ್ತೀವಿ, ಸೊ ನೀವು ಇಲ್ಲೇ ಮಲ್ಕೊಳ್ಳಿ ಅಂತ ಅವ್ರಿಗೊಂದು ಸೀಟ್ ಬಿಟ್ಕೊಟ್ವಿ. ಹಾಗೆ ಸ್ನೇಹಿತರೆ, ಊರು ಹತ್ತತ್ರ ಬರ್ತಾ ಇತ್ತು, ಸೊ ವಿಂಡೋ ಹತ್ರ ನಿಂತ್ಕೊಂಡಿದ್ವಿ. ಹಾಗೆ ಇವತ್ತಿನ ಒಂದು ಚಿಕ್ಕ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾವು ಯಾವ ಫ್ರೆಂಡ್ ಊರಿಗೆ ಹೋಗ್ತಾ ಇದ್ದೀವಿ, ಸೊ ಅವ್ರು ನನಗೆ ಹೇಗೆ ಫ್ರೆಂಡು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡುವಂತ್ರಿ. ಇವತ್ತಿನ ವ್ಲಾಗ್ ಇಲ್ಲಿಗೆ end. Thank you for the watching.